ದೇಶದಾದ್ಯಂತ ಲೋಕಸಭೆ ಚುನಾವಣೆ ಬಹಳ ಜೋರಾಗಿ ಸದ್ದು ಮಾಡ್ತಾ ಇದೆ. ರಣರಣ ಮಂಡ್ಯದಲ್ಲಿ ಲೋಕಸಭೆ ಅಖಾಡ ರಂಗೇರಿದೆ. ಇಡೀ ಇಂಡಿಯಾ ಒಂದು ಕಡೆ ಆದ್ರೆ mandya ಪಾಲಿಟಿಕ್ಸೇ ಬಹಳಷ್ಟು ಕಲರ್ಫುಲ್ ಆಗಿರುತ್ತೆ. ಈ ಬಾರಿಯೂ ಕೂಡ mandya ಸಾಕಷ್ಟು ಗಮನ ಸೆಳೀತಾ ಇದೆ. ಲೋಕಸಮರದಲ್ಲಿ mandya ಕ್ಷೇತ್ರ ಹಾಗಾದ್ರೆ ಜೆಡಿಎಸ್ಗೆ ಫಿಕ್ಸ್ ಆಯ್ತಾ? ಬಿಜೆಪಿ ಬೆಂಬಲಿಸಿ ಅಡಕತ್ತರಿಯಲ್ಲಿ ಸಿಲುಕಿದ್ರ Sumalatha? ಬಹಳ ಆತ್ಮವಿಶ್ವಾಸದಿಂದ Sumalatha mandya ticket ನನಗೇ ಸಿಗತ್ತೆ ಅಂತ ಮಂಡ್ಯದಾದ್ಯಂತ ಓಡಾಡ್ತಾ ಇದ್ರು. ಆದ್ರೆ ಈಗಿನ ಬೆಳವಣಿಗೆಯ ಪ್ರಕಾರ mandya ಜೆಡಿಎಸ್ ಪಾಲಾಗತ್ತಾ? Sumalatha ಈಗಾಗಲೇ ದೆಹಲಿ ತಲುಪಿದ್ದಾರೆ, ವರಿಷ್ಠರ ಜೊತೆ ಚರ್ಚೆಯನ್ನ ನಡೆಸಲಿದ್ದಾರೆ.
ದೆಹಲಿ ಮಟ್ಟದಲ್ಲಿ ಭಾರಿ ಸದ್ದು ಮಾಡ್ತಾ ಇದೆ mandya ರಾಜಕೀಯ. ಹಾಗಿದ್ರೆ ಮಂಡ್ಯದಲ್ಲಿ ಈಗ ಮೈತ್ರಿ ಟಿಕೆಟ್ ಅನ್ನೋದು ಜೆಡಿಎಸ್ ಪಾಲಾದ ಮೇಲೆ ಸಂಸದೆ Sumalatha ಏನ್ ಮಾಡ್ತಾರೆ? ಅಲ್ಲೂ ಕೂಡ ಮತ್ತಷ್ಟು ಪಟ್ಟು ಹಿಡಿತಾ ಇದ್ದಾರೆ. ಶತಾಯ ಗತಾಯ ಸಂಸದೆ Sumalatha mandya ಟಿಕೆಟ್ ಅನ್ನ ಗಿಟ್ಟಿಸ್ಕೊಳ್ಳೋದಕ್ಕೆ ಪಟ್ಟು ಹಿಡಿದಿರುವಂತದ್ದು. ಈಗ ಸಂಸದೆಯನ್ನ ಮನವೊಲಿಸೋದು ಹೇಗೆ? ಇದು ಈಗ ಹೈಕಮಾಂಡ್ ಪಾಲಿಗೆ ಬಹಳ ದೊಡ್ಡ ಕಸರತ್ತಾಗಿದೆ. ಬೇರೆ ಏನಾದ್ರೂ ಹಾಗಿದ್ರೆ ಆಪ್ಷನ್ಸ್ ಅನ್ನ ಕೊಡ್ತಾರಾ? ಆ ಎಲ್ಲ ಆಪ್ಷನ್ಸ್ ಅನ್ನ ಒಪ್ಕೊಳ್ಳುವಂತ ಸ್ಥಿತಿಯಲ್ಲಿ, ಮನಸ್ಥಿತಿಯಲ್ಲಿ ಈಗ Sumalatha ಇದ್ದಾರಾ? ಇದೀಗ ಪ್ರಮುಖ ಪ್ರಶ್ನೆ ಆಗ್ತಾ ಇದೆ. ಈ ಮಧ್ಯೆ mandya ಸಂಸದೆ Sumalathaಗೆ ಹೈಕಮಾಂಡ್ ನಿಂದ ಬುಲಾ ಹೋಗಿದೆ. ಇವತ್ತು ಬಿಜೆಪಿ ವರಿಷ್ಠರ ಜೊತೆ ಚರ್ಚೆ ನಡೆಸ್ತಾರಂತೆ. ಏನಾಗುತ್ತೆ ಅನ್ನೋದು ಕುತೂಹಲ ಮೂಡಿಸ್ತಾ ಇದೆ.
ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ಆರಂಭದಲ್ಲೇ ಕೇಳಿ ಬಂದಿತ್ತು Sumalatha ಅವರು mandya ಬಿಟ್ಟು ಬೇರೆ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ. ಆಗ Sumalatha ಅವರು ಕಡ್ಡಿ ಮುರಿದಂತೆ ಹೇಳಿದ್ದು, ನಾನು ಸ್ಪರ್ಧೆ ಮಾಡಿದ್ರೆ ಅದು ಮಂಡ್ಯದಿಂದ ಮಾತ್ರ, ಮಂಡ್ಯದಿಂದಲೇ ನನ್ನ ಸ್ಪರ್ಧೆ ಅಂತ. ಅದಾದ ನಂತರದ ದಿನಗಳಲ್ಲಿ ಬಹಳ ಕಾನ್ಫಿಡೆಂಟ್ ಆಗಿ ಮಂಡ್ಯದಲ್ಲಿ ಓಡಾಡ್ತಾ ಇದ್ರು, mandya ticket ನನಗೆ ಅಂತ ಆತ್ಮವಿಶ್ವಾಸದಲ್ಲಿ ಹೇಳ್ತಾ ಇದ್ರು. ಆದ್ರೆ ಈಗಿನ ಬೆಳವಣಿಗೆಯ ಪ್ರಕಾರ mandya Sumalatha ಕೈ ತಪ್ಪುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಜೆಡಿಎಸ್ಗೆ mandya ticket ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ Sumalatha ಅವರ ಮುಂದಿನ ನಡೆ ಏನಾಗತ್ತೆ? mandya ಬಿಟ್ಟು ಚಿಕ್ಕಬಳ್ಳಾಪುರದಿಂದ ರೆಬಲ್ ಲೇಡಿ ಸ್ಪರ್ಧಿಸ್ತಾರ? ಚಿಕ್ಕಬಳ್ಳಾಪುರದಿಂದ ಸ್ಪರ್ಧಿಸುವಂತೆ ಬಿಜೆಪಿ ವರಿಷ್ಠರು ಸಲಹೆ. mandya ಸಂಸದೆಯ ಮನವೊಲಿಕೆಗೆ ಹೈಕಮಾಂಡ್ ಕಸರತ್ತನ್ನ ನಡೆಸಿದೆ. ಚಿಕ್ಕಬಳ್ಳಾಪುರದಿಂದ ಸ್ಪರ್ಧೆ ಮಾಡಿ ಅಂತ ಹೇಳಿದ್ದಾರಂತೆ ವರಿಷ್ಠರು. ಆದ್ರೆ mandya ಬಿಟ್ಟು ಚಿಕ್ಕಬಳ್ಳಾಪುರದಿಂದ ಸ್ಪರ್ಧೆ ಮಾಡೋದಕ್ಕೆ Sumalatha ಒಪ್ತಾರ? ಹೈಕಮಾಂಡ್ ಮನವೊಲಿಕೆ ಮಾಡೋದಕ್ಕೆ ಕಸರತ್ತನ್ನ ನಡೆಸ್ತಾ ಇದೆ. ಹಾಗಾದ್ರೆ Sumalatha ಅವರ ಮುಂದಿರುವಂತಹ ಆಪ್ಷನ್ಗಳು ಏನೇನಾಗಿರುತ್ತೆ? ಮೈತ್ರಿ ಧರ್ಮ ಪಾಲನೆಗೆ ಬಿಜೆಪಿ ಹೈಕಮಾಂಡ್ ಮುಂದಾಗಿದೆ. ಮಂಡ್ಯವನ್ನ ಅನಿವಾರ್ಯವಾಗಿ ಬಿಟ್ಕೊಡುವಂತಹ ಸ್ಥಿತಿಯಲ್ಲಿ ಈಗ ಸಂಸದೆ Sumalatha ಇದ್ದಾರೆ. ಹಾಗಾದ್ರೆ Sumalatha ಏನ್ ಮಾಡ್ತಾರೆ? ಇಲ್ಲಿ ಮತ್ತೆ ಪಕ್ಷೇತರರಾಗಿ ಸ್ಪರ್ಧೆ ಮಾಡ್ತಾರಾ? ಆದ್ರೆ ಕಳೆದ ಬಾರಿಯ ರೀತಿ ಪರಿಸ್ಥಿತಿ ಈ ಬಾರಿ ಇಲ್ಲ. ಹಾಗಾಗಿ ಪಕ್ಷೇತರರಾಗಿ ಸ್ಪರ್ಧೆ ಮಾಡೋದು ಕೂಡ ಡೌಟ್ ಅಂತ ಹೇಳಲಾಗ್ತಾ ಇದೆ.
ಏನು ಮಾಡ್ತಾರೆ Sumalatha? ಮಂಡ್ಯವನ್ನ ಅನಿವಾರ್ಯವಾಗಿ ಬಿಟ್ಕೊಡುವಂತಹ ಸ್ಥಿತಿಯಲ್ಲಿ ಬಿಜೆಪಿ ಇದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಉನ್ನತ ಮೂಲಗಳಿಂದ ಸಿಗ್ತಾ ಇರುವಂತಹ ಮಾಹಿತಿ ಇದು. ಒಂದು ಕಡೆ Sumalatha ಮನವೊಲಿಕೆಗೆ ವರಿಷ್ಠರು ಪ್ರಯತ್ನ ಪಡ್ತಾ ಇದ್ದಾರೆ. mandya ಬಿಟ್ಬಿಡಿ, ಚಿಕ್ಕಬಳ್ಳಾಪುರದಿಂದ ಸ್ಪರ್ಧೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ Sumalatha ಮನಸ್ಸಲ್ಲಿ ಏನಿದೆ? ಈ ಹಿಂದೆನೇ Sumalatha ಬಹಳ ಸ್ಪಷ್ಟವಾಗಿ ಹೇಳಿದ್ದು, mandya ಯಾವುದೇ ಕಾರಣಕ್ಕೂ ನಾನು ಬಿಟ್ಕೊಡೋದಿಲ್ಲ, ಮಂಡ್ಯದ ಜನ ನನ್ನ ಜೊತೆ ಇದ್ದಾರೆ, ಹಾಗಾಗಿ ಮಂಡ್ಯವನ್ನ ಬಿಟ್ಟು ನಾನು ಬೇರೆ ಕಡೆ ಸ್ಪರ್ಧೆ ಮಾಡಲ್ಲ ಅಂತ Sumalatha ಹೇಳ್ತಿದ್ದಾರೆ.
ಈ Sumalatha ಅವರ ಮುಂದಿನ ನಡೆಯ ಬಗ್ಗೆ ಈಗ ಕುತೂಹಲ ಇರುವಂತದ್ದು. ಯಾಕಂದ್ರೆ ಯಾವ ಕಾರಣಕ್ಕೂ mandya ಬಿಡಲ್ಲ ಅಂತಿದ್ದ Sumalathaಗೆ ಹಾಗಿದ್ರೆ ಈಗ ಬಿಜೆಪಿ ಟಿಕೆಟ್ ಕೊಡೋದಕ್ಕೆ ಮುಂದಾಗ್ಲಿಲ್ಲ ಅಂತ, ಮೈತ್ರಿ ಧರ್ಮ ಪಾಲನೆಗಾಗಿ ಬಿಜೆಪಿ ಇಕ್ಕಟ್ಟಿಗೆ ಸಿಕ್ಕಿದ್ದು, ಧರ್ಮ ಸಂಕಟಕ್ಕೆ ಸಿಲುಕೊಂಡಿದ್ದು, ಈಗ ಜೆಡಿಎಸ್ ಬಿಟ್ಕೊಟ್ರೆ Sumalatha ಪಾಲೇನು, ಅವರ ಮುಂದಿನ ನಡೆ ಏನು? mandya ಜೆಡಿಎಸ್ ಪಾಲಾಯ್ತು ಅಂತಂದ್ರೆ ಹಾಲಿ ಸಂಸದೆ ಏನ್ ಮಾಡ್ತಾರೆ ಅನ್ನೋದೇ ಈಗಿರುವಂತಹ ಕುತೂಹಲ. ರೆಬಲ್ ಲೇಡಿಯ ಮುಂದಿನ ಹೆಜ್ಜೆಯ ಬಗ್ಗೆ ಭಾರಿ ಕುತೂಹಲ ಮೂಡಿಸ್ತಾ ಇದೆ. ಯಾಕಂದ್ರೆ ಮೊನ್ನೆ ಮೊನ್ನೆವರೆಗೂ ಕೂಡ ಬಿಜೆಪಿ ಟಿಕೆಟ್ ಸಿಗುತ್ತೆ ಅನ್ನುವಂತಹ ಭಾರಿ ಆತ್ಮವಿಶ್ವಾಸದಲ್ಲಿದ್ರು. ಏನಾಗತ್ತೆ ಹಾಗಿದ್ರೆ? ಡೀಟೇಲ್ಸ್ ಪಡೆಯೋಣ. ನಮ್ಮ ದೆಹಲಿ ಪ್ರತಿನಿಧಿ ಮಂಜು ಈಗ ಸಂಪರ್ಕದಲ್ಲಿದ್ದಾರೆ. ಎಸ್ ಮಂಜು, ತೀವ್ರ ಕುತೂಹಲ ಮೂಡಿಸ್ತಾ ಇದೆ ಈಗ ಚುನಾವಣಾ ಅಖಾಡ. ಈಗ ಯಾವತ್ತು ಚುನಾವಣೆ ಅನ್ನುವಂತಹ ದಿನಾಂಕ ನಿಗದಿಯಾಯಿತು, ಈಗ ಟಿಕೆಟ್ ಯಾರ್ಯಾರಿಗೆ ಸಿಗುತ್ತೆ ಅನ್ನುವಂತಹ ಕುತೂಹಲ ಮತ್ತಷ್ಟು ಜೋರಾಗ್ತಿರುವಾಗ mandya ವಿಚಾರ, Sumalatha ಏನ್ ಮಾಡ್ತಾರೆ? Sumalatha ಕೊಡುವಂತ ಚಾನ್ಸಸ್ ಇಲ್ಲ ಅಂತಂದ ಮೇಲೆ Sumalatha ನಡೆ ಏನು ಅನ್ನೋದು ಕುತೂಹಲ ಮೂಡಿಸ್ತಾ ಇದೆ. ಹೈಕಮಾಂಡ್ ಮನವೊಲಿಸೋದಕ್ಕೆ ಸಾಧ್ಯ ಆಗತ್ತಾ?
ಬಹುತೇಕ ಇವತ್ತು ಮನವೊಲಿಕೆ ಆಗುತ್ತೆ ಅನ್ನುವಂತಹ ಲಕ್ಷಣಗಳಿದೆ, ಕಾಣಿಸ್ತಾ ಇದೆ. ಅದರ ಜೊತೆಗೆ ಅವರ ಮಾತಿನ ವರಸೆ ಕಳೆದ 2-3 ದಿನಗಳಿಂದ ನಾವು ನೋಡಿದಂತ ಸಂದರ್ಭದಲ್ಲಿ ಅವರ ಮಾತಿನ ವರಸೆಯು ಕೂಡ ಬದಲಾಗಿದೆ. ಅಂದ್ರೆ ಅವ್ರು ಮಾತನಾಡುವಂತ ಸಂದರ್ಭದಲ್ಲಿ ಮಾಧ್ಯಮಗಳ ಜೊತೆ ಮೈತ್ರಿ ಧರ್ಮ ಇವನ್ನ ಒಪ್ಕೋಬೇಕಾದಂತ ಅನಿವಾರ್ಯ ಬರಬಹುದು, ಈ ರೀತಿ ಮಾತುಗಳು ಆರಂಭಿಸಿದ್ದಾರೆ. ಅದರ ಜೊತೆಗೆ ಆ ಕಡೆ ಕುಮಾರಸ್ವಾಮಿ ಅವರು ಕೂಡ ನನ್ನ ಸಹೋದರಿ, ಅಕ್ಕ ಇದ್ದಂತೆ ಈ ರೀತಿಯ ಪದಗಳ ಬಳಕೆ ಶುರುವಾಗಿರುವಂತದ್ದನ್ನ ನೋಡಿದ್ರೆ ಎಲ್ಲ ಒಂದ್ ಕಡೆ ಅವರಿಗೆ ಒಂದು ಸಂಕೇತಗಳು ರವಾನೆ ಆಗಿದೆ ಬಿಜೆಪಿ ಹೈಕಮಾಂಡ್ ಇಂದ ಅಂತ ಗೊತ್ತಾಗ್ತಾ ಇರುವುದು. ಅದರ ಜೊತೆಗೆ ಪ್ರಮುಖವಾಗಿ ಇವತ್ತು ನಡ್ಡಾ ಅವರು ಬುಲಾವ್ ಕೊಟ್ಟಿದ್ದಾರೆ, ಅವರ ಜೊತೆ ಮಾತುಕತೆ ಕೂಡ ಆಗುತ್ತೆ, ಅಲ್ಲಿ ಕೂತು ಚರ್ಚೆ ಮಾಡ್ತಾರೆ ಏನು ಹೇಗೆ ಅನ್ನುವಂಥದ್ದು. ಒಂದೊಮ್ಮೆ ಮಂಡ್ಯವನ್ನ ಮೈತ್ರಿ ಧರ್ಮದಂತೆ ಜೆಡಿಎಸ್ ಪಾಲಾದರೆ ನನ್ನ ಕತೆ ಏನು ಅನ್ನುವಂಥದ್ರ ಪ್ರಶ್ನೆಗೂ ಕೂಡ ಇವತ್ತು ಬಹುತೇಕ ಉತ್ತರ ಸಿಗುತ್ತೆ. ಇಷ್ಟರ ನಡುವೆ ಇರುವಂತಹ ಮತ್ತೊಂದು ಪ್ರಶ್ನೆ ಏನಪ್ಪಾ ಅಂತ ಅಂದ್ರೆ, ಹೈಕಮಾಂಡ್ ಚಿಂತನೆ ಮತ್ತೊಂದು ಕಡೆಯೂ ಕೂಡ ನಡೆದಿದೆ. ಈ ತನಕ ಏನು ಘೋಷಣೆ ಆಗದ ಒಂದು ಕ್ಷೇತ್ರ ಇದೆ, ಅದು ಚಿಕ್ಕಬಳ್ಳಾಪುರ.
ಅಲ್ಲಿ ನಾವು ಪ್ಲೇಸ್ಮೆಂಟ್ ಮಾಡಿಕೊಡಬಹುದಾ ಇವರಿಗೆ ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಸರ್ವೆಗಳನ್ನ ಮಾಡಿಸಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಅದರ ಜೊತೆಗೆ ಅಲ್ಲಿನ ಕಾಸ್ಟ್ ಕಾಂಬಿನೇಷನ್ ಇರಬಹುದು, ಇವರಿಗೆ ಇರುವಂತ ಇಮೇಜ್ ಇರಬಹುದು, ಅಥವಾ ಇವರ ಸಿನಿ ಜರ್ನಿ ಮತ್ತೆ ಆಂಧ್ರ ಗಡಿಗೆ ಹೊಂದಿಕೊಂಡಿರುವಂತ ಜಿಲ್ಲೆ ಆಗಿರಬಹುದು. ಯಾಕಂದ್ರೆ ತೆಲುಗು ಅಲ್ಲಿ ಇವರು ಹೆಚ್ಚು ಸಿನಿಮಾಗಳನ್ನ ಮಾಡಿದ್ದಾರೆ, ಅಲ್ಲಿಂದ ಬಂದವರು ಅನ್ನುವಂತ ಕಾರಣಕ್ಕೋಸ್ಕರ ಅದು ಕೂಡ ಹೆಲ್ಪ್ ಆಗುತ್ತೆ. ಜೊತೆಗೆ ಇವರು ಜಾತಿ ವಿಚಾರಕ್ಕೆ ಲೆಕ್ಕ ಹಾಕಿದ್ರೆ ಅಂಬರೀಷ್ ಅವರು ಒಕ್ಕಲಿಗ ಸಮುದಾಯದವರಾದ್ರೆ ಇವರು ಬಲಿಜಿಗ ಸಮುದಾಯ, ಎರಡೂ ಕೂಡ ಇಲ್ಲಿ ವರ್ಕೌಟ್ ಆಗುತ್ತೆ. ಯಾಕಂದ್ರೆ ಹೆಚ್ಚು ಪ್ರಾಬಲ್ಯ ಇರುವಂತಹ ಸಮುದಾಯಗಳು ಇಲ್ಲಿದ್ದಾವೆ. ಅಂದ್ರೆ ಒಕ್ಕಲಿಗ ಮತ್ತೆ ಬಲಿಜ ಸಮುದಾಯ ಇಲ್ಲೇ ಇರುವ ಕಾರಣಕ್ಕೋಸ್ಕರ ಅದನ್ನ ಪ್ಲಸ್ ಪಾಯಿಂಟ್ ಮಾಡ್ಕೋಬಹುದಾ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಇವತ್ತು ಅಂದ್ರೆ ಚರ್ಚೆ, ಹೈಕಮಾಂಡ್ ಚರ್ಚೆ ಮಾಡಿದೆ, ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಳನ್ನ ಪಡ್ಕೊಂಡಿದೆ, ಸರ್ವೆ ರಿಪೋರ್ಟ್ಗಳನ್ನ ತೆಗೆಸ್ಕೊಂಡಿದೆ, ಇವೆಲ್ಲವನ್ನು ಕೂಡ ಮಾಡಿ ಇಟ್ಕೊಂಡಿದೆ. ಈಗ ಇವತ್ತು ನಡ್ಡಾ ಅವರ ಭೇಟಿ ಆದ ಬಳಿಕ ಒಂದಷ್ಟು ಸ್ಪಷ್ಟತೆ ಗೊತ್ತಾಗುತ್ತೆ. ನಿನ್ನೆ ಸುವರ್ಣ ನ್ಯೂಸ್ಗೆ ದೂರವಾಣಿಯ ಮೂಲಕ ಮಾತನಾಡುವಂತ ಸಂದರ್ಭದಲ್ಲಿ ಮಂಡ್ಯನ ಚಿಕ್ಕಬಳ್ಳಾಪುರನ ಅನ್ನುವಂತ ಪ್ರಶ್ನೆ ಮುಂದಿಟ್ಟಾಗ ಅವರು ಹೇಳ್ತಾ ಇದ್ದಿದ್ದು, ಎಲ್ಲಾ ಪ್ರಶ್ನೆಗಳಿಗೆ ನಾಳೆ, ಅಂದ್ರೆ ನಿನ್ನೆ ಹೇಳಿದ್ದವರು ನಾಳೆ ಉತ್ತರ ಸಿಗಲಿದೆ, ನಾನು ಕೂಡ ಕಾಯ್ತಾ ಇದ್ದೇನೆ, ಅವ್ರ ಜೊತೆ ಮಾತನಾಡಿದ ಬಳಿಕ ಮಾಧ್ಯಮಗಳಿಗೆ ಇದಕ್ಕೆ ಸ್ಪಷ್ಟವಾದಂತಹ ಮಾಹಿತಿಯನ್ನ ಕೊಡ್ತೇನೆ ಅನ್ನುವಂಥದ್ನ Sumalatha ಅವರು ಹೇಳಿದ್ದಾರೆ. ಪ್ರತಿಮಾ,
ಓಕೆ ಮಂಜುನಾಥ್, ಈಗ ಚಿಕ್ಕಬಳ್ಳಾಪುರ ಅನ್ನೋ ಆಪ್ಷನ್ ಅನ್ನೇ ಈಗ Sumalatha ಅವರ ಮುಂದೆ ಇಟ್ರೆ ಒಪ್ಕೊಳ್ಳುವಂತಹ ಸಾಧ್ಯತೆ ಏನಿದೆ? ಈಗ ಏನೇ ಸರ್ವೆ ಮಾಡಿಸಿರ್ಬೋದು, ಜಾತಿ ಲೆಕ್ಕಾಚಾರ ವರ್ಕ್ ಆಗ್ಬೋದು, ಆದ್ರೆ ಚಿಕ್ಕಬಳ್ಳಾಪುರ ತೀರಾ ಹೊಸ ಕ್ಷೇತ್ರ, ಅಲ್ಲಿನ ಜನ Sumalatha ಅವ್ರನ್ನ ಆಕ್ಸೆಪ್ಟ್ ಮಾಡ್ಕೋತಾರ? mandya ಅಂತ ಅಂದ್ರೆ ಅಂಬರೀಶ್ ಅವರ ಮೇಲೆ ಇರುವಂತಹ ಪ್ರೀತಿಯ ಅಭಿಮಾನವೇ ಬೇರೆ mandya ಜನಕ್ಕೆ, ಹಾಗಾಗಿ Sumalatha ಪಟ್ಟು ಹಿಡಿದಿದ್ರು ನಂಗೆ ಮಂಡ್ಯನೇ ಬೇಕು ಅಂತ. ಈಗ ಚಿಕ್ಕಬಳ್ಳಾಪುರ ಅನ್ನೋ ಆಪ್ಷನ್ ಇಟ್ಟಾಗ ಒಂದ್ ಸ್ವಲ್ಪ ಇನ್ನೂ ಗೊಂದಲ ಆಗತ್ತಲ್ವಾ?
ಚಿಕ್ಕಬಳ್ಳಾಪುರಕ್ಕೆ ಹೊರಗಿನವರು ಬಂದು ನಿಲ್ಲುವಂತದ್ದು ಇದೇನು ಮೊದಲನೇ ಬಾರಿ ಅಲ್ಲ. ಈ ಹಿಂದೆ ವೀರಪ್ಪ ಮೊಯ್ಲಿ ಅವ್ರಿಗೂ ಚಿಕ್ಕಬಳ್ಳಾಪುರಕ್ಕೂ ಯಾವ ಸಂಬಂಧ ಅಂತ ಹುಡುಕಿಕೊಂಡು ಹೋದ್ರು ಕೂಡ ಕಷ್ಟ ಆಗುತ್ತೆ, ಅದು ಏನು ಸಂಬಂಧ ಅಂತ ಗೊತ್ತಾಗೋದಿಲ್ಲ. ಅಂತವರು ಎರಡು ಬಾರಿ ನಿಂತು ಗೆದ್ದಿದ್ದಾರೆ. ಆದ್ರೆ ಚಿಕ್ಕಬಳ್ಳಾಪುರ ರಾಜಕೀಯದಲ್ಲಿ ಸಾಕಷ್ಟು ಬದಲಾವಣೆಗಳು ಕೂಡ ಆಗಿದೆ. ಈವನ್ ಕುಮಾರಸ್ವಾಮಿ ಅವರು ಕೂಡ ಹೋಗಿ ಅಲ್ಲಿ ಕಂಟೆಸ್ಟ್ ಮಾಡಿದ್ರು. ಬಚ್ಚೇಗೌಡರು ಅಲ್ಲಿ ಅಂದ್ರೆ ಆ ಜಿಲ್ಲೆಗೆ ಸೇರಿದವರು ಬಚ್ಚೇಗೌಡರು ವಿರುದ್ಧನೇ ಕಂಟೆಸ್ಟ್ ಮಾಡಿದ್ರು. ಆ ಸಂದರ್ಭದಲ್ಲಿ ವೀರಪ್ಪ ಮೊಯ್ಲಿ ಅವರು ಗೆದ್ದಿದ್ರು. ಸೊ ಮತ್ತೆ ಪುನಃ ಬಚ್ಚೇಗೌಡರು ಗೆದ್ರು. ಸೊ ಈ ಎಲ್ಲಾ ಅಂಶಗಳ
ಓಕೆ ಓಕೆ ಮಂಜುನಾಥ್, ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ. ಚಿಕ್ಕಬಳ್ಳಾಪುರಕ್ಕೆ ಟಿಕೆಟ್ ಕೊಟ್ರೆ ಬಿಜೆಪಿಯಲ್ಲಿ ಮತ್ತೆ ಬಂಡಾಯ ಶುರುವಾಗುತ್ತಾ? ಚಿಕ್ಕಬಳ್ಳಾಪುರ ಬಿಜೆಪಿಯಲ್ಲಿ ಬಂಡಾಯ ಸ್ಫೋಟವಾಗೋ ಸಾಧ್ಯತೆ ಇದೆ. ಮಾಜಿ ಸಚಿವ ಡಾಕ್ಟರ್ ಸುಧಾಕರ್ ರೆಬೆಲ್ ಆಗೋದು ಪಕ್ಕ. ಚಿಕ್ಕಬಳ್ಳಾಪುರ ಟಿಕೆಟ್ಗಾಗಿ ಡಾಕ್ಟರ್ ಸುಧಾಕರ್ ಲಾಬಿ ಮಾಡ್ತಿದ್ದಾರೆ. ಈಗ Sumalatha ಅವರಿಗೆ ಚಿಕ್ಕಬಳ್ಳಾಪುರ ಟಿಕೆಟ್ ಕೊಟ್ರೆ ಮತ್ತೆ ಬಿಜೆಪಿಯಲ್ಲಿ, ಚಿಕ್ಕಬಳ್ಳಾಪುರ ಬಿಜೆಪಿಯಲ್ಲಿ ಬಂಡಾಯ ಏಳೋ ಸಾಧ್ಯತೆ ದಟ್ಟವಾಗಿದೆ. ಚಿಕ್ಕಬಳ್ಳಾಪುರಕ್ಕೆ ಟಿಕೆಟ್ ಕೊಟ್ಟಿದ್ದೇ ಆದಲ್ಲಿ ಬಿಜೆಪಿಯಲ್ಲಿ ಮತ್ತೊಂದು ಸುತ್ತಿನ ಬಂಡಾಯ ಪಕ್ಕ ಅಂತ ಹೇಳಲಾಗ್ತಾ ಇದೆ. ಮಾಜಿ ಸಚಿವ ಡಾಕ್ಟರ್ ಸುಧಾಕರ್ ಈಗಾಗಲೇ ಆ ಕ್ಷೇತ್ರದಿಂದ ಟಿಕೆಟ್ಗಾಗಿ ಸಾಕಷ್ಟು ಲಾಬಿ ಮಾಡ್ತಾ ಇದ್ದಾರೆ.
ಇಷ್ಟೆಲ್ಲ ಲಾಬಿ ಮಾಡ್ತಾ ಇರೋ ಈ ಸಂದರ್ಭದಲ್ಲಿ Sumalatha ಅವರಿಗೆ ಚಿಕ್ಕಬಳ್ಳಾಪುರ ಟಿಕೆಟ್ ಕೊಟ್ರೆ ಬಹಳ ದೊಡ್ಡ ಅಸಮಾಧಾನ ಭುಗಿಲೇಳುತ್ತೆ.
ಹಾಗೆ ಎಸ್ ಆರ್ ವಿಶ್ವನಾಥ್ ಪುತ್ರ ಅಲೋಕ್ ಅವರು ಕೂಡ ಟಿಕೆಟ್ ಲಾಬಿ ನಡೆಸ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಈಗಾಗಲೇ ನಮ್ಮ ಪ್ರತಿನಿಧಿ ತಿಳಿಸ್ತಾ ಇದ್ರು, ಬಲಿಜ ಮತ್ತು ಒಕ್ಕಲಿಗ ಸಮುದಾಯ ಇದೆರಡು ಮತಗಳು ಹೆಚ್ಚಾಗಿರೋದ್ರಿಂದಾಗಿ ಹಾಗಾಗಿ ಸರ್ವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ Sumalatha ಅವರು ವರ್ಕೌಟ್ ಆಗ್ಬೋದು ಅನ್ನೋದು ಹೈಕಮಾಂಡ್ನ ಲೆಕ್ಕಾಚಾರ. ಆದ್ರೆ ಎಸ್ ಆರ್ ವಿಶ್ವನಾಥ್ ಪುತ್ರ ಒಂದು ಕಡೆ ಲಾಬಿ, ಸುಧಾಕರ್ ಲಾಬಿ, ಇದೆಲ್ಲದರ ನಡುವೆ ಯಾವ ರೀತಿಯಲ್ಲಿ ಹಾಗಿದ್ರೆ ವರ್ಕೌಟ್ ಮಾಡ್ತಾರೆ ಅಂದ್ರೆ ಈಗಿರುವಂತಹ ಕುತೂಹಲ.
ಎಸ್ ಆರ್ ವಿಶ್ವನಾಥ್ ಪುತ್ರ ಅಲೋಕ್ ಕೂಡ ಅಲ್ಲಿನ ಟಿಕೆಟ್ಗಾಗಿ ಲಾಬಿ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ಡಾಕ್ಟರ್ ಸುಧಾಕರ್ ಅವರು ಕೂಡ ಚಿಕ್ಕಬಳ್ಳಾಪುರ ಟಿಕೆಟ್ ಬೇಕು ಅಂತ ಶತ ಪ್ರಯತ್ನ ನಡೆಸಿದ್ದಾರೆ. ಇವರಿಬ್ಬರ ಪ್ರಯತ್ನದ ನಡುವೆ ಈಗ ಒಂದು ವೇಳೆ Sumalatha ಅವರಿಗೆ ಚಿಕ್ಕಬಳ್ಳಾಪುರ ಟಿಕೆಟ್ ಕೊಟ್ಟಿದ್ದೆ ಆದ್ರೆ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಮತ್ತೊಂದು ಸುತ್ತಿನ ಅಸಮಾಧಾನ ಭುಗಿಲೇಳುತ್ತೆ. ಈಗಾಗಲೇ ಟಿಕೆಟ್ಗಾಗಿ ಸಾಕಷ್ಟು ಪೈಪೋಟಿ ನಡೀತಾ ಇದ್ದು ಟಿಕೆಟ್ ಸಿಕ್ಕಿಲ್ಲ ಅಂದವರು ಕೆಲವರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಚಿಕ್ಕಬಳ್ಳಾಪುರಕ್ಕೂ ಕೂಡ ಅಂತಹ ಒಂದು ಅಸಮಾಧಾನ ತಟ್ಟುವಂತಹ ಸಾಧ್ಯತೆ ಇದೆ ಒಂದ್ ವೇಳೆ Sumalatha ಗೆ ಟಿಕೆಟ್ ಕೊಟ್ರೆ. ಡಾಕ್ಟರ್ ಸುಧಾಕರ್ ಮಾಜಿ ಸಚಿವರು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಸೋಲನ್ನ ಅನುಭವಿಸಿದ್ದಾರೆ. ಈಗ ಲೋಕಸಭೆ ಟಿಕೆಟ್ಗಾಗಿ ಸಾಕಷ್ಟು ಪ್ರಯತ್ನ ನಡೆಸ್ತಾ ಇದ್ದಾರೆ, ಪೈಪೋಟಿ ಕೂಡ ಇದೆ. ಎಸ್ ಆರ್ ವಿಶ್ವನಾಥ್ ಅವರ ಮಗ ಕೂಡ ಅಲ್ಲಿ ಟಿಕೆಟ್ಗಾಗಿ ಪ್ರಯತ್ನ ನಡೆಸ್ತಾ ಇದ್ದು ಅವರಿಬ್ಬರ ನಡುವೆಯೇ ಪೈಪೋಟಿ ನಡೀತಾ ಇದೆ ಟಿಕೆಟ್ಗಾಗಿ. ಆದ್ರೆ ಇವೆಲ್ಲದರ ನಡುವಲ್ಲಿ Sumalatha ಅವರಿಗೆ ಟಿಕೆಟ್ ಕೊಟ್ರೆ ಬಹಳ ದೊಡ್ಡ ಅಸಮಾಧಾನ ಚಿಕ್ಕಬಳ್ಳಾಪುರ ಬಿಜೆಪಿಯಲ್ಲಿ ಭುಗಿಲೇಳುತ್ತೆ.
ಎಸ್, ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಮಂಜುನಾಥ ಸಂಪರ್ಕದಲ್ಲಿದ್ದಾರೆ. ಮಂಜು, ತಾವು ಹೇಳ್ತಾ ಇದ್ರಿ ಚಿಕ್ಕಬಳ್ಳಾಪುರ ಅನ್ನುವಂತಹ ಆಪ್ಷನ್ ಅನ್ನ Sumalatha ಕೊಡಬಹುದು ಸಾಧ್ಯ ಸಾಧ್ಯತೆಗಳ ಬಗ್ಗೆ, ಆದ್ರೆ ಅಷ್ಟು ಸುಲಭ ಇಲ್ಲ ಅನ್ನೋದು. ಯಾಕಂದ್ರೆ ಅಲ್ಲೂ ಆಕಾಂಕ್ಷಿಗಳ ಲಿಸ್ಟ್ ದೊಡ್ಡದಿದೆ, ಲಾಬಿ ಜೋರಾಗಿದೆ, ಅಷ್ಟು ಈಸಿ ಕೇಕ್ ಅಲ್ಲ. Sumalatha ಒಂದೊಮ್ಮೆ ಒಪ್ಕೊಳ್ತಾರೆ ಅನ್ನುವಂತಹ ಹಂತಕ್ಕೆ ಬಂದ್ರು ಕೂಡ ಉಳಿದವರು ಸುಮ್ಮನಿರ್ತಾರಾ? ಅಲ್ಲಿ ಅಷ್ಟು ಸುಲಭ ಆಗತ್ತಾ ಗೆಲುವು ಅನ್ನುವಂಥದ್ದು? ಹಾಗಾದ್ರೆ ಲೆಕ್ಕಾಚಾರ ಏನು?
ಪ್ರತಿಮಾ, ಈವನ್ Sumalatha ಅವರನ್ನ ಪಕ್ಕಕ್ಕೆ ಇಟ್ಟರೂ ಕೂಡ ಅದೇ ರೆಬೆಲ್ಲು, ಅದೇ ರೀತಿಯಾದಂತಹ ವಿರೋಧಗಳನ್ನ ಬಿಜೆಪಿ ಪಕ್ಷ ಅಲ್ಲಿ ಎದುರಿಸಲೇಬೇಕಾದಂತ ಸ್ಥಿತಿ ಇದೆ. ನೀವು ವಿಶ್ವನಾಥ್ ಪುತ್ರ ಅವರಿಗೆ ಕೊಟ್ಟರು ಕೂಡ ಆ ಕಡೆ ಸುಧಾಕರ್ ಅವರು ರೆಬೆಲ್ ಆಗ್ತಾರೆ, ಸುಧಾಕರ್ ಅವರಿಗೆ ಕೊಟ್ಟರು ಕೂಡ ವಿಶ್ವನಾಥ್ ಪುತ್ರ ರೆಬೆಲ್ ಆಗ್ತಾರೆ, ವಿಶ್ವನಾಥ್ ಅವರು ರೆಬೆಲ್ ಆಗ್ತಾ ಇದ್ದಾರೆ, ಆಗ್ತಾರೆ ಕೂಡ. ಯಾಕಂದ್ರೆ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಗಳನ್ನ ನೋಡಿದಂತ ಸಂದರ್ಭದಲ್ಲಿ ಸುಧಾಕರ್ ಅವರು ನನಗೀಗ ಆಲ್ರೆಡಿ ಹೈಕಮಾಂಡ್ ಸೂಚನೆ ಬಂದಿದೆ ಅನ್ನುವಂತ ನಿಟ್ಟಿನಲ್ಲಿ ಮಾತಾಡಿದಂತ ಸಂದರ್ಭದಲ್ಲಿ ಇಮಿಡಿಯೇಟ್ ಅಂದ್ರೆ ಮರುಕ್ಷಣನೇ ವಿಶ್ವನಾಥ್ ಅವರು ಒಂದು ವಿಡಿಯೋವನ್ನ ಮಾಡಿ ಎಲ್ಲ ಮಾಧ್ಯಮಗಳಿಗೆ ಹೇಳಿದ್ರು, ಇಂಥದ್ದೊಂದು ಪ್ರಯತ್ನ ಯಾವುದು ಆಗಿಲ್ಲ, ಅದು ಘೋಷಣೆ ಮಾಡೋದಾದ್ರೆ ಹೈಕಮಾಂಡ್ ಘೋಷಣೆ ಮಾಡಿದ ಮೇಲೆ ಹೇಳ್ಕೊಳ್ಳಿ ಅಂದ್ರೆ ಒಂದು ಸಣ್ಣ ಸ್ಟೇಟ್ಮೆಂಟ್ ಅನ್ನು ಕೂಡ ಹೋಗದ ರೀತಿಯಲ್ಲಿ ನೋಡ್ಕೊಳ್ತಾ ಇರುವಂತದ್ದನ್ನ ನೋಡಿದಾಗ ಇವರಿಬ್ಬರಲ್ಲಿ ಯಾರಿಗೆ ಕೊಟ್ಟರು ಕೂಡ ರೆಬೆಲ್ ಇದ್ದೇ ಇರುತ್ತೆ, ಹಾಗೆ ಆಗುತ್ತೆ ಅನ್ನುವಂಥದ್ದು ಶತಸಿದ್ಧ. ಸೊ ಇವರಿಬ್ಬರನ್ನ ಪಕ್ಕಕ್ಕೆ ಇಟ್ಟರೆ ಅನ್ನುವಂಥದ್ದು, ಮತ್ತೆ ನಮ್ಗೆ ಆಪ್ಷನ್ ಏನಿದೆ ಅನ್ನುವಂತ ನಿಟ್ಟಿನಲ್ಲಿ ಹೈಕಮಾಂಡ್ ಹುಡುಕಿದೆ. ಸೊ ಹಾಗಾಗಿ ಇವರನ್ನ ತಂದು ಎಲ್ಲಿ ಇಬ್ಬರನ್ನು ಕೂಡ ನ್ಯೂಟ್ಲು ಮಾಡ್ಬೋದಾ ಅನ್ನುವಂತಹದ್ದು ಕೂಡ ಒಂದು ಚರ್ಚೆ ಆಗ್ತಾ ಇರುವಂತದ್ದು. ಇವರನ್ನ ತಂದ್ರೆ ಕೂಡ ಏನ್ ಪ್ಲಸ್ ಆಗುತ್ತೆ ಅನ್ನುವಂತ ಲೆಕ್ಕಾಚಾರಗಳನ್ನ ನಾನು ಆಗ್ಲೇ ಹೇಳ್ದೆ. ಅವ್ರಿಗಿರುವಂತ ಎಲ್ಲಾ ಇವುಗಳನ್ನ ಕಾರ್ಡ್ಗಳನ್ನ ಪ್ಲೇ ಮಾಡ್ಬೋದು, ಅಲ್ಲಿ ಮತಗಳನ್ನ ಪಡೆಯಬಹುದು ಅನ್ನುವಂಥದ್ದು. ಸೊ ಈ ನಿಟ್ಟಿನಲ್ಲಿ ಈ ರೆಬೆಲ್ಗಳು ಅಂದ್ರೆ Sumalatha ಅವರನ್ನ ಪಕ್ಕಕ್ಕೆ ಇಟ್ಟು ಸುಧಾಕರ್ ಮತ್ತೆ ವಿಶ್ವನಾಥ್ ಅವರ ರೆಬೆಲ್ ಅನ್ನ ನೋಡಿದಂತ ಸಂದರ್ಭದಲ್ಲಿ ಅದು ಎಷ್ಟರ ಮಟ್ಟಿಗೆ ಹೀಲ್ಡ್ ಆಗುತ್ತೆ ಗೆಲುವಿನ ಲೆಕ್ಕಾಚಾರಕ್ಕೆ ಅನ್ನುವಂಥದ್ದು ಅದು ಕೂಡ ಒಂದು ರೀತಿಯಲ್ಲಿ ಇನ್ನೂ ಕೂಡ ಅಂದಾಜಿಗೆ ಸಿಗ್ತಾ ಇಲ್ಲ, ಯಾವ ಮಟ್ಟಕ್ಕೆ ರೆಬೆಲ್ ಆಗ್ತಾರೆ ಅನ್ನುವಂಥದ್ದು. ಹಾಗಾಗಿ ಇಲ್ಲ ಅವ್ರ ಮಧ್ಯೆ ಸಂಧಾನ ಮಾಡ್ಬೇಕು, ಹೈಕಮಾಂಡು ಅಥವಾ ರಾಜ್ಯ ನಾಯಕರು ಅವ್ರ ಮಧ್ಯೆ ಸಂಧಾನ ಮಾಡಿ ವಿಶ್ವನಾಥ್ ಅವ್ರ ಮಗನಿಗೆ ನೀವಿನ್ನು ಚಿಕ್ಕ ವಯಸ್ಸು, ಮುಂದೆ ನಿಮಗೆ ಅವಕಾಶಗಳಿದಾವೆ ಅಂತ ಹೇಳಿ ಸುಧಾಕರ್ ಅವರಿಗೆ ಕೊಡಿಸಿ ಇಬ್ಬರನ್ನ ಮನವೊಲಿಸುವುದು ಒಂದು. ಅಥವಾ ಇವರಿಬ್ಬರೂ ಕೂಡ ಬೇಡ, Sumalatha ಅವ್ರು ಮೂರನೇ ಅವರ ವ್ಯಕ್ತಿಯಾಗಿ Sumalatha ಅವರು ಬರ್ಲಿ ಅನ್ನುವಂತ ತೀರ್ಮಾನ ಮಾಡಿದ್ರೆ ಅದು ಕೂಡ ಆಶ್ಚರ್ಯ ಇಲ್ಲ. Pratima.
Yes, thank you so much Manju ತಮ್ಮೆಲ್ಲ ಮಾಹಿತಿಗೆ. ನೋಡೋಣ ಏನಾಗುತ್ತೆ ಅಂತ ಅನ್ನೋದನ್ನ. ಕುತೂಹಲ ಅಂತೂ ಹೆಚ್ಚಳ ಆಗ್ತಾ ಇದೆ. Sumalatha ಅವ್ರನ್ನ ಕನ್ವಿನ್ಸ್ ಮಾಡೋದು ಒಂದ್ ಕಡೆ ದೊಡ್ಡ ಸವಾಲಾದ್ರೆ, ಚಿಕ್ಕಬಳ್ಳಾಪುರ ಅನ್ನೋ ಕ್ಷೇತ್ರನೇ ಬಹಳ ದೊಡ್ಡ ಸವಾಲು.
ಎಸ್, ಬಹಳ ದೊಡ್ಡ ಸವಾಲು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.